Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ಅವಲಕ್ಕಿ ಚೂಡ ಹೇಗೆ ಮಾಡೋದಂತ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತಿನ ರೆಸಿಪಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅವಲಕ್ಕಿನ ನಾನು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ ಇಟ್ಟಿದ್ದೀನಿ. ನಾನು ಒಲೆಯಲ್ಲಿ ಬಿಸಿ ಮಾಡೋದಕ್ಕಿಂತ ಬಿಸಿಲಲ್ಲಿ ಒಣಗಿಸಿದರೆ ಕ್ರಿಸ್ಪಿಯಾಗಿ ಬರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಬಿಸಿಲಿದ್ದಾಗ ಅದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ಇವಾಗ ನಾನು ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಶೇಂಗಾನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಶೇಂಗಾನೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಏಕೆಂದರೆ ಎಣ್ಣೆಯಲ್ಲಿ ಶೇಂಗಾ ಹುರಿಯೋದ್ರಿಂದ ಟೇಸ್ಟಿಯಾಗಿ ಬರುತ್ತೆ. ಸಪ್ರೇಟಾಗಿ ಹುರ್ಕೋಬಾರ್ದು, ಅದು ಚೆನ್ನಾಗಿ ಬರೋದಿಲ್ಲ. ಈ ಚೂಡಾಕ್ಕೆ ಎಣ್ಣೆಯಲ್ಲಿನೇ ಹುರ್ಕೋಬೇಕು ಶೇಂಗಾನ. ಶೇಂಗಾ ಕೆಂಪಾಗೋವರೆಗೂ ಹುರಿಬೇಕು, ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು. ಆಮೇಲೆ ಪುಟಾಣಿನ ಹಾಕ್ಕೊಂಡಿದ್ದೀನಿ. ನಾನು ಚೂಡ 3 ಸೊಲ್ಗಿ ತೊಗೊಂಡಿದ್ದೀನಿ, ಅಂದರೆ 3 ಸೇರು ತೊಗೊಂಡಿದ್ದೀನಿ. ಅದಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೋತಾ ಇದ್ದೀನಿ. ನೀವು ಎಷ್ಟು ತೊಗೊಂಡಿರ್ತಲ್ಲ ನೋಡ್ಕೊಂಡು ಬಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಆದರೂ ಕಮ್ಮಿ ಆಗೋದು ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ತೊಗೊಂಡಿದ್ದ ರೀತಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ನಾನು ಶೇಂಗಾ ಪುಟಾಣಿನ ಎರಡೂ ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಹೈ ಫ್ಲೇಮಲ್ಲಿ ಇರಬಾರ್ದು, ಲೋ ಫ್ಲೇಮಲ್ಲಿ ಇರಬಾರ್ದು, ಮೀಡಿಯಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋತಾ ಇರಬೇಕು. ಹಾಗೆ ಎಣ್ಣೆಯಲ್ಲಿನೇ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಪುಟಾಣಿದು. ಮೊದಲಿಗೆ ನಾನು ಶೇಂಗಾನ ಹುರಿದು ಆದಮೇಲೆ ಪುಟಾಣಿನ ಹಾಕ್ಕೊಂಡಿದ್ದೀನಿ. ಪುಟಾಣಿ ಜಾಸ್ತಿ ಹುರಿಬಾರ್ದು, ಬೇಗ ಸೀದು ಹೋಗುತ್ತೆ. ನಾನಿಲ್ಲಿ ಹಸಿ ಕರಿಬೇವು ಇಲ್ಲ ನನ್ನ ಹತ್ರ, ನಾನು ಒಣ ಕರಿಬೇವು ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿರುತ್ತೆ. ನೀವು ಹಸಿ ಇದ್ದರೆ ಹಸಿ ಕರಿಬೇವು ಹಾಕ್ಕೊಳ್ಳಿ. ಇವಾಗ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಕಲರ್ ಚೇಂಜ್ ಆಗೋವರೆಗೂ. ಇವಾಗ ನಾನು ಖಾರ ಹಾಕ್ಕೋತಾ ಇದ್ದೀನಿ. ನಾನು ಇಲ್ಲಿ ಮಸಾಲೆ ಖಾರ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ದರೆ ಕೆಂಪು ಖಾರನೂ ಯೂಸ್ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಳ್ಳಿ. ಇದು ಎಣ್ಣೆಯಲ್ಲಿ ನೀಟಾಗಿ ಕುದಿ ಥರ ಆಗಬೇಕು, ಕುದ್ಕೋಬೇಕು. ಹಾಗೆ ಇಲ್ಲಿ ಒಂದು ಸ್ಪೂನ ನಾನು ಕೆಂಪು ಖಾರ ಹಾಕ್ಕೋತಾ ಇದ್ದೀನಿ. ಎರಡೂ ಹಾಕ್ಕೋತಾ ಇದ್ದೀನಿ ನಾನು. ಬೇಕಿದ್ರೆ ನೀವು ಒಂದೇನೋ ಹಾಕ್ಕೋಬೋದು, ಟೇಸ್ಟ್ ಆಗುತ್ತೆ ಅಂತ. ಅದು ಸ್ವಲ್ಪ ಅದೊಂದು ಚಮಚ ಅದೊಂದು ಚಮಚ ಹಾಕ್ಕೊಂಡಿದ್ದೀನಿ. ಇವಾಗ ಪೂರ್ತಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಉಪ್ಪು ನೀಟಾಗಿರಬೇಕು ಎಣ್ಣೆಯಲ್ಲಿ, ಅಂದರೆ ಚುರುಮುರಿ ಚೂಡ ಮಾಡಿದ್ದು ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡ್ತಿರ್ಬೋದು ನೀವು ಎಣ್ಣೆಯಲ್ಲಿ ಹೇಗೆ ಕುದೀತಾ ಇದೆ ಅಂತ. ಈ ರೀತಿ ಆಗಿರಬೇಕು. ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಹಾಗೆ ಅರಿಶಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ವಿಡಿಯೋದಲ್ಲಿ ಇದು ವಿಡಿಯೋ ಆಗಿಲ್ಲ, ಸೊ ಇವಾಗ ಹೇಳ್ತಾ ಇದ್ದೀನಿ. ಹಾಗೆ ಜಜ್ಜಿಬಿಟ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ.
ಇವಾಗ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ದೊಡ್ಡ ಬುಟ್ಟಿ ತೊಗೋಬೇಕಾಗಿತ್ತು, ಸಣ್ಣದು ತೊಗೊಂಡಿದ್ದೀನಿ. ಸೊ ಎರಡರಲ್ಲಿ ಹಾಕಿಬಿಟ್ಟು ಮಾಡ್ಕೋತಾ ಇದ್ದೀನಿ. ನೀವು ದೊಡ್ಡದಾದರೂ ತೊಗೋಬೋದು, ಅದರಲ್ಲಿ ಒಂದೇ ರೀತಿಯಾಗಿ ಮಾಡ್ಕೋಬಹುದು. ಮೊದಲಿಗೆ ಸಾಸಿವೆ ಜೀರಿಗೆ ಹಾಕಬೇಕು. ಶೇಂಗಾ ಪುಟಾಣಿ ಹಾಕೋದಾದಮೇಲೆ ಹಾಗೆ ಒಂದು 10ರಿಂದ 15 ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. 2 ಥರ ಖಾರ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಗೆ ಕರಿಬೇವಿನ ಸೊಪ್ಪು. ಇವಾಗೆಲ್ಲ ಹಾಕಿದ್ಮೇಲೆ ಅರಿಶಿಣ ಪುಡಿನೂ ಹಾಕಿದ್ದೀನಿ. ಇವಾಗ ಈ ಥರ ಬಿಸಿ ಇರುವಾಗ ಕೈ ಹಾಕಬೇಡಿ, ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಈ ಚುರುಮುರಿಗೆ ಕೈಯಿಂದನೇ ಮಾಡಿದ್ರೆ ನೀಟಾಗುತ್ತೆ. ಇವಾಗ ನೋಡಿ, ನಾನು ಎಲ್ಲನೂ ಮಿಕ್ಸ್ ಮಾಡಿಟ್ಟಿದ್ದೀನಿ ಒಂದು ಬುಟ್ಟಿಲಿ. ಇನ್ನೊಂದು ಬುಟ್ಟಿ ಇದೆ, ಅದು ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಚೂಡ ಅಂತ.
ಚುರುಮುರಿ ಬಿಸಿಲಲ್ಲಿ ಇಟ್ಟಿರೋದ್ರ, ಅವಲಕ್ಕಿ ಚುರುಮುರಿ ಬಿಸಿಲಲ್ಲಿ ಇಟ್ಟಿರೋದ್ರಿಂದ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿರ್ತಾವೆ. ಸೊ ನೀವೇನು ಇವಾಗ ಲಾಸ್ಟಲ್ಲಿ ಬಿಸಿ ಮಾಡೋ ಅವಶ್ಯಕತೆ ಇರುವುದಿಲ್ಲ. ನಾನು ಇನ್ನೂ ಉಳಿದಿರೋದು ಒಗ್ಗರಣೆನ ನಾನು ಇನ್ನೊಂದು ಬುಟ್ಟಿಯಲ್ಲಿ ಇಟ್ಟಿದ್ನಲ್ಲ ಅವಲಕ್ಕಿ ಚೂಡಾನ, ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸೂಪರಾಗಿ ಬರುತ್ತೆ ಚೂಡ, ಈಸಿಯಾಗಿ ಮಾಡ್ಕೋಬಹುದು.
ನೋಡಿ, ಈ ಥರ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋತಾ ಇರಿ. ಹಾಗೆ ಹಾಗೆ ಸ್ವಲ್ಪ ತಣ್ಣಗಾದ್ಮೇಲೆ ಕೈಲೇ ಮಾಡ್ಕೋಬೋದು, ಈಸಿ ಆಗುತ್ತೆ, ಬೇಗ ಆಗುತ್ತೆ. ಸೊ ಇವಾಗ ನೋಡಿ ಎಷ್ಟು ಬೇಗ ರೆಡಿ ಆಯಿತು ಅವಲಕ್ಕಿ ಚೂಡ. ನೀವು ಒಂದು ಸತ ಟ್ರೈ ಮಾಡಿ. ಇದಕ್ಕೇನು ಯಾವುದೇ ಥರ ನಾನು ಮಸಾಲೆ ಯೂಸ್ ಮಾಡಿಲ್ಲ. ಉಪ್ಪು ಖಾರ ನೀಟಾಗಿದೆ. ನೀವು ಲಾಸ್ಟಲ್ಲಿ ಸಕ್ಕರೆನೂ ಮಿಕ್ಸಿಗೆ ಹಾಕಿ ಸ್ವಲ್ಪ ಪೌಡ್ರ್ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಯೂಸ್ ಮಾಡ್ತಾಯಿಲ್ಲ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗೋದಿಲ್ಲ. ನೀವು ನೋಡ್ಕೊಂಡ್ಬಿಟ್ಟು ಮಾಡಿ. ಹೇಗಾಗಿದೆ ಅಂತ ನೀವು ಟ್ರೈ ಮಾಡಿ ಮನೆಯಲ್ಲಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನೋಡಬೇಡಿ. ಇವಾಗ ಎರಡು ಬುಟ್ಟಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಎರಡೂ ಒಂದರಲ್ಲೇ ಹಾಕಿ ಮಾಡಿದ್ರೂ ಚೆನ್ನಾಗಿರ್ತಿತ್ತು. ಸೊ ನಾನು ದೊಡ್ಡ ಬುಟ್ಟಿ ತೊಳ್ದ, ದೊಡ್ಡದು ಪಾತ್ರೆ ಯೂಸ್ ಮಾಡಿಲ್ಲ. ಸೊ ಸಪ್ರೇಟಾಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಯೂಸ್ ಮಾಡಿಕೊಂಡು ನೋಡ್ಕೊಂಡ್ಬಿಟ್ಟು ಹಾಕ್ಕೊಂಡು ಚೂಡ ಮಾಡಿದ್ದೀನಿ ನಾನು. ವಿಡಿಯೋನ ಪೂರ್ತಿಯಾಗಿ ನೋಡಿ ಎಲ್ಲರೂ. ನೋಡಿ ಇವಾಗ ಮುಗಿದಿದೆ, ನಿಮ್ಗೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಬಂದಿದೆ.